ಬಂಧುಲೆ ನಮಸ್ಕಾರ ಬಂಧುಲೆ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಮತ್ತು welcome to Deekshith K P Kharvi channel. ಇವತ್ತು ನಾವು ಹೋಗ್ತಾ ಇದ್ದೇವೆ ಮಧ್ಯಪ್ರದೇಶದ ಉಜ್ಜಯಿನಿಗೆ. ಸೊ ಬಸ್ ಪಾರ್ಕಿಂಗ್ ಮಾಡಿ ಅಲ್ಲಿ ಪಾರ್ಕಿಂಗ್ ಮಾಡಿದ್ದೇವೆ. ಪಾರ್ಕಿಂಗ್ ಮಾಡಿ ನಂತರ ಬಸ್ಸಲ್ಲಿ ಹೋಗ್ಲಿಕ್ಕೆ ಎಲ್ಲವಿಲ್ಲ ಅಂತ ಹಾಗೆ ಟೆಂಪೋದಲ್ಲಿ ಹೋಗ್ತಾ ಇದ್ದೇವೆ, ಆಟೋ ಆಟೋ ರಿಕ್ಷಾದಲ್ಲಿ. ಸೊ ಆಟೋ ರಿಕ್ಷಾದಲ್ಲಿ ಹೋಗುವಾಗ ಇವರದು ಚೊರ್ರೆ ಮಾರ್ರೆ, ಎಂತ ಗಲಾಟೆ. ಆ ಗಲಾಟೆ ವಿಡಿಯೋ ಈ ವಿಡಿಯೋದಲ್ಲಿ ಹಾಕ್ತೇನೆ ನೋಡಿ. ನನ್ನ ರಿಕ್ಷಾದಲ್ಲಿ ಕುತ್ಕೋ, ನಿನ್ನ ರಿಕ್ಷಾದಲ್ಲಿ ಕುತ್ಕೋ ಅಂತ ಗಲಾಟೆ ಅವರದ್ದು. ಸೊ ಟೆಂಪಲ್ಗೆ ಹೋಗ್ತಾ ಇದ್ದೇವೆ, ಹೋಗೋಣ ಹೇಗೆ ಆಗ್ತದೆ ಅಂತ. ಫಸ್ಟ್ ಟೈಮ್ ಹೋಗ್ತಿದ್ದೇನೆ ಒಂದು ಉಜ್ಜಯಿನಿ ದೇವಸ್ಥಾನಕ್ಕೆ. ಬನ್ನಿ ಬಂದಲೆ. ಏನಂದ್ರೆ ನಮ್ಮ ಗೌರ್ಮೆಂಟ್ ಅಂದ್ರೆ ಭಾರತ ಸರ್ಕಾರ ಸುಮಾರು ಎಂಟುನೂರ ಮೂವತ್ತಾರು ಕೋಟಿ ಖರ್ಚು ಮಾಡಿ ಈ ಒಂದು ದೇವಸ್ಥಾನದ ಸುತ್ತ ಶಿವಲಿಂಗಗಳ ಮೂರ್ತಿ ಮತ್ತೆ ಇನ್ನಿತರ ಸ್ಟ್ಯಾಚುಗಳನ್ನ ಮಾಡಿದ್ದಾರೆ. ಸೊ ಈ ಒಂದು ದೃಶ್ಯ ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗಲ್ಲ ಸ್ನೇಹಿತರೆ. ಬನ್ನಿ ಆ ದೃಶ್ಯ ನೋಡೋಣ.
ಯಾರೋ ಈ ದೇವಸ್ಥಾನ ಎಲ್ಲ ನೋಡುವಾಗ ನಿಮಗೆ ಹೊಸತು ದೇವಸ್ಥಾನ ತರ ಕಾಣ್ತದೆ ಅಲ್ವಾ? ಬಿಲ್ಕುಲ್ ನೋಡ್ಲಿಕ್ಕೇನೆ ಆಗಿದೆ. ಆದ್ರೆ ಈ ಒಂದು ದೇವಸ್ಥಾನ ಸನಾತನವಾಗಿ ಪುರಾತನದಿಂದ ಬಂದಿದೆ. ಹೇಗೆಂದ್ರೆ ಮೊದಲು ಈ ಒಂದು ದೇವಸ್ಥಾನವನ್ನು ಅಶೋಕ ಆಡಳಿತ ಮಾಡ್ತಿದ್ದ. ನಂತರ ಅಶೋಕ ಅಶೋಕನಿಗೆ ಇಲ್ಲಿಯೇ ಮದುವೆ ಆಗಿದ್ದು, ನಂತರ ಅಶೋಕನಿಗೆ ಎರಡು ಮಕ್ಕಳಾಗಿ ವಿಕ್ರಮಾರ್ಜುನ ಆಡಳಿತ ಮಾಡ್ತಾನೆ. ಆಡಳಿತ ಮಾಡಿ ನಂತರ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮುಸ್ಲಿಮರು ವಶಪಡಿಸಿಕೊಳ್ತಾರೆ. ನಂತರ ಮರಾಠರು ಸುಮ್ಮನಿರ್ತಾರ, ನುಗ್ಗೆ ಬಿಟ್ರು ಈ ಒಂದು ಉಜ್ಜಯಿನನ್ನ ಮಹಾಕಾಲ್ ದೇವಸ್ಥಾನ. ನಂತರ ಮರಾಠರು ವಶಪಡಿಸಿಕೊಂಡು ನಂತರ ಈ ಒಂದು ಪ್ಲೇಸನ್ನ ಮರಾಠರು ಜೀರ್ಣೋದ್ಧಾರ ಮಾಡಿದ್ದಾರೆ. ಅದೇ ನಮ್ಮ ಈ ಉಜ್ಜಯಿನ್. ಅವಾಗ
सवारी उतार रही, सवारी ए गाली मत बके।
जिसको बुला ले उसको बुला ले।
तेरे से क्या बोला अभी? तेरे से क्या बोला? तेरे से क्या बोला? मेरी बात सुन, तेरे लंट के पूरी सवारी के पैसे दिए तेरे को, पूरी सवारी के है नहीं?
मेरी गाड़ी की सिलक लेके भगा तू।
होटल वाले से मैंने बचवाया तेरे को। हाँ अभी सवारी घुमा के आ रहा हूँ। मेरी माँ की कसम तेरा जाप्ता आज पक्का है। पकड़ बचान मत करे।
क्या मुझे मत पहचान पहचान ले पहले।
ए?
अच्छा पुण्य बबलू ने।
अरे बबलू नहीं है। ए, सवारी के सवारी का सामना मत करे।
गाड़ी चला दूंगा।
सवारी का समझा इसको, समझा ले इसको, सवारी के सामने।
ಉಜ್ಜಯಿನಿದು ಫುಡ್ ನೋಡಿ ಮಾರ್ರೆ, ಎಲ್ಲ ಹತ್ತು ರೂಪಾಯಿ ಅಂತೆ. ಸಮೋಸ ಮತ್ತೆ ಅದು ನೀರುಳ್ಳಿ ಬಜೆ ಮತ್ತೆ ಅದೆಂತ ಹೇಳಿ ಕಚೋರಿ ಬಾತ್. ಅದು ಟೇಸ್ಟ್ ಮಾಡ್ತಿದ್ದಾನೆ. ಅದೇ ಹೇಗಿದೆ? ಇದೆಂತ ಹೆಸರೆಂತ? ಕಚೋರಿ ಬಾತ್. ಕುರ್ಸಣ್ಣ ಹೇಗಿದೆ ಟೇಸ್ಟ್ ಇಲ್ಲ?
ಎಂತ ಮಾರ್ರೆ, ಇಡ್ಲಿ ಸಾಂಬಾರು ಇಲ್ಲಲ್ಲ, ವಡೆ ಇಲ್ಲ, ತುಪ್ಪ ದೋಸೆ ಇಲ್ಲ, ಏನಿಲ್ಲ.
ಹಾ ಮತ್ತೆ
ಇದನ್ನೇ ತಿನ್ಬೇಕು. ಇದು ಬೆಳಿಗ್ಗೆ, ಇದು ಸಾಯಂಕಾಲ ತಿನ್ನುವ ವಸ್ತು.
ಹಾ
ಇದು ಇದು ಬೆಳಿಗ್ಗೆ ತಿನ್ನುವ.
ಹೌದಾ? ಸಮೋಸ ಮತ್ತೆ ಅದೆಂತ ಕಾಂದೆ ಬಜೆ ಅಂತೆ, ಅದು ತಿನ್ನಾಯ್ತು. ಈಗ ಇದನ್ನು ಟೇಸ್ಟ್ ಮಾಡುವ ವಿಧಾನ. ಹಾ.
ನೀರುಳ್ಳಿ ಬಜ್ಜಿ ನಮ್ಮ ಊಟ, ನೀರುಳ್ಳಿ ಬಜ್ಜಿ ನಮ್ಮ ಊರಿದು ಟೇಸ್ಟ್ ಉಂಟು, ಅಡ್ಡ ಟೇಸ್ಟ್ ಉಂಟು. ಅರ್ಧ ರೂಪಾಯಿಗೆ ಕೊಡ್ಬೋದು. ಪಪ್ಸ್ ಥರ ಇದೆ, ಏನಂತ ಗೊತ್ತಿಲ್ಲ ನೋಡುವ. ಪಪ್ಸ್ ಪಪ್ಸ್ ಮಾರೆ, ಒಳಗಡೆ ಏನಿಲ್ಲ, ಪಪ್ಸ್. ಬಂಧುಗಳೇ, ವಿಷಯ ಏನಂದ್ರೆ ನಾವು ಬಸ್ ನಾಲ್ಕು ಕಿಲೋಮೀಟರ್ ದೂರ ನಿಂತ್ಕೊಂಡಿದ್ದೇವೆ. ಕಾರಣ ಏನಂದ್ರೆ ಇಂಥ ಮೂರ್ಖಾಸಿನವರಿಂದ. ಯಾಕೆಂದ್ರೆ ಇಂಥ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಇವರು ಟೋಪಿ ಹಾಕ್ಲಿಕ್ಕೆ ಆ ಮಾಡಿ ಕೂತ್ಕೊಳ್ತಾರೆ. ಯಾಕೆಂದ್ರೆ ಇವರು ಆಟೋ ಬಿಸ್ನೆಸ್ ಮಾಡ್ತಾರೆ ಎಲ್ಲ, ಅದಕ್ಕೆ ಬಸ್ ಹೋಗಲ್ಲ, ದೇವಸ್ಥಾನ ಹತ್ತಿರ ಹೋಗಲ್ಲ ಅಂತ ಹೇಳಿದ್ರು. ಈಗ ನಾವು ಚಹಾ ಕುಡಿಲಿಕ್ಕೆ ಹೋದಂತ ಹೋಟೆಲ್ ಅವರು ಹೇಳಿದ್ರು ಬಸ್ ಹೋಗ್ತದೆ, ದೇವಸ್ಥಾನ ಹತ್ತಿರನೇ ಹೋಗ್ತದೆ, ಆದ್ರೆ ಒಂದು ಕಿಲೋಮೀಟರ್ ದೂರ ನಿಲ್ಲಿಸ್ಲಿಕ್ಕೆ, ಆಮೇಲೆ ನೀವು ರಿಕ್ಷಾದಲ್ಲಿ ಹೋಗಿ ಅಂತ ಹೇಳಿದ್ರು. ಆದ್ರೆ ಇವರು ಹೇಳಿ ಹೇಳುವುದಂದ್ರೆ ಆ, ಅಲ್ಲಿ ಹೋಗ್ಲಿಕ್ಕೆ ಬಿಡಲ್ಲ, ದೇವಸ್ಥಾನದ ಆಚೆ ಹೋಗ್ಲಿಕ್ಕೆ ಬಿಡಲ್ಲ, ಬಸ್ ಎಲ್ಲವೂ ಇಲ್ಲ, ಈಗ ರೂಲ್ಸ್ ಎಲ್ಲ ಚೇಂಜ್ ಆಗಿದೆ ಅಂತ. ಸೊ ನೀವೇನಾದ್ರೂ ಉಜ್ಜಯಿನಿಗೆ ಬರ್ಬೇಕಾದ್ರೆ ಈ ಇಂಥವರಿಂದ ಮೋಸ ಹೋಗ್ಬೇಡಿ. ನೋಡಿದ್ರ, ನನ್ಗೆ ಆವಾಗ್ಲೇ ಡೌಟ್ ಬಂತು, ಇವರು ರಡೆ ಮಾಡುವಾಗಲೇ ಡೌಟ್ ಬಂತು, ಇದ್ರಲ್ಲಿ ಏನು ಸ್ಕ್ಯಾಮ್ ಇದೆ. ಆದ್ರೆ ನಮ್ಮ ಟೀಮ್ ಅವರು ಹೋಗ್ಬೇಕಲ್ಲ, ಆ ತರ ಏನ್ ಮಾಡೋದು, ಹತ್ತಿ ಬಂದಿದ್ದೇವೆ, ಹೋಗ್ಲೇಬೇಕಾಗ್ತದೆ. ಸೊ ನೀವೇನಾದ್ರೂ ಮುಂದೆ ಬರ್ಬೇಕಾದ್ರೆ ಈ ತರ ಮೋಸ ಹೋಗ್ಬೇಡಿ. ಅವರು ಹೇಳ್ತಾರೆ ಪ್ರತಿಯೊಂದು ಟ್ರಾವೆಲ್ ಮಾಡುವಾಗ ಪ್ರತಿಯೊಂದು ಪ್ಲೇಸಲ್ಲಿ ಇಂಥ ಸುಮಾರು ಜನ ಇರ್ತಾರೆ ಟೋಪಿ ಹಾಕ್ಲಿಕ್ಕೆ.